ಈ ಕ್ಷೇತ್ರ ಇತಿಹಾಸ ಇಪ್ಪುನಂಚಿನ ಕ್ಷೇತ್ರ ಅಂದ್.
ರೌದ್ರ ರೂಪವಾಯಿನಂಚಿನ ದೈವತ್ತೋಡ್ಲ ಆರಾಧನೆ ಮನ್ಪೊಂದು ಶಂಖತೀರ್ಥ ಅಂತ ಉಲ್ಲುದು ಬತ್ತೊಂದುಂಡುಗೆ.
ಅಂದ
ಮದಿಮಾಲೆಗೆ ಎಂಚಿನ ಮಾತ ಬೋಡ ಆ ಮಾತ ಬಂಗಾರ ಐರೆತ್ತ ಮಿತ್ತುಪ್ಪುಗೆ ಏರ್ಲು ಫೋಟ ಮನ್ಪೇರೆ ಬಲ್ಲಿನ ಅನ್ನಾಗ.
ನಮಸ್ಕಾರ ಮಾತ್ರೆಗಳ ಪಡ್ಪಿರ ಯೂಟ್ಯೂಬ್ ಚಾನಲ್ಗೆ ಮಾತೆರೆಲ್ಲ ಮೋಕೆಡ್ ಎದ್ಕೊಂಡಲ್ಲ ಬಂದರೆ. ಇನಿ ನಮ್ಮ ಒಂಜಿ ಮಸ್ತ್ ಪುರಾತನವಾಯಿನಂಚಿನ ಒಂಜಿ ದೇವಸ್ಥಾನಗ್ ಪಂಡ ದೇವಸ್ಥಾನಲಂದು ದೈವಸ್ಥಾನಲಂದು ಪಂಡ ವೈಶಿಷ್ಟ್ಯ ನಮಕ್ ಪೋದು ತೆರಿಯರೆ ಉಂಡು. ಅವು ದಾಯಗಂಚ ಬಂದು ಅವ ಗುಂಡದ ಉಲೈ ದುರ್ಗಾ ಪರಮೇಶ್ವರಿ ಆದ್, ಗುಂಡದ ಪಿದೈ ಉಲ್ಲಾಲ್ತಿ ಅಪ್ಪೆ ಆದ್ ಮೆರೆಯೊಂದು ಪುನಂಜಿನ ಸಾನ್ನಿಧ್ಯ ಮೆರೆಯೊಂದು ಭಕ್ತಿದ ಭಕ್ತರನ ಭಕ್ತಿ ಪಾತ್ರ ಒಂದು ಪುನಂಜಿನ ಒಂಜಿ ಸಾನ್ನಿಧ್ಯ ಮುಲ್ಪ ಉಂಡು. ಪೆರ್ಲ ಕೈತಲ್ದ ಇಡಿಯಡ್ಕ ಪನ್ಪುನಂಜಿನ ಜಾಗೆಡ್ ಪುನಂಜಿನ ಉಳ್ಳಾಲ್ತಿ ಅಪ್ಪೆನ ಸಾನ್ನಿಧ್ಯಗ್ ನಮ್ಮ ಇನಿ ಪೋವೊಂದುಲ. ಓ ವಿಡಿಯೋನು ಮಾತೆರ್ಲ ತೂವೊಡು, ಅಂಚನೆ ಲೈಕ್ ಮನ್ಪೊಡು, ಸಬ್ಸ್ಕ್ರೈಬ್ ಮನ್ಪು, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮನ್ಪೊಡು ಏನೊಂದುಲ್ಲ. ಪೋಗ ವಿಷಯ ದಾದ ಎಂಚ ಅಂತ ಪಂಡುದು ತೆರಿಯೋನೇರೆ ಪೋಯ್. ಬಂದುಲೆ ಈ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಆದಿಪ್ಪುನಂಚಿನ ಸದಾನಂದ ಶೆಟ್ಟಿ ಕುದ್ವ ಮೇರು ನಮ್ಮ ಮುಲ್ತ ಹೆಚ್ಚಿಗೆದ ಮಾಹಿತಿನಿ ನಮಗೆ ತೆರಿಪಾಯರುಳ್ಳೇರು. ಅಡ್ಡ ಕೇಳೋಣ. ನಮಸ್ತೆ ಸರ್. ಇವಾಗ ಏತು ವರ್ಷದಿಂಚಿ ಮುಲ್ತ ಒಂದು ಇತಿಹಾಸ ಇಂಚ ಅಂತ ಒಂದು ಪನೊಳ್ಳಿ.
ಇತಿಹಾಸ ನಂಡ ಎಂಕ್ಲೆ ಖಾಲಿ ರಡ್ಡ್ ಕುರುಹು ಮಾತ್ರ ತೋಜೊಂದಿತ್ತನೆ. ಅಪಗ ಚೇಕೋಟ್ ಸುಬ್ರಹ್ಮಣ್ಯ ಭಟ್ರ ನೇತೃತ್ವಡು ಮೂಲೊಂಜಿ 7 ದಿನದ ಅಷ್ಟಮಂಗಲ ಪ್ರಶ್ನೆ ಉಂಡು. ಆ ಪ್ರಶ್ನೆ ಚಿಂತನಡು ಅವು 2004 2004. ಆ ಪ್ರಶ್ನೆ ಚಿಂತನೆ ತೋಜಿದ ಇವತ್ತಿನ ಎಂಚ ಪಂಡ 600 ವರ್ಷದ ಇತಿಹಾಸ, 300 ವರ್ಷದ ಜೀರ್ಣಾವಸ್ಥೆ ಹಿಡಿತದು. ಅವು ಪೆರ್ಲಬೂಡು ಕುದ್ದ ಬಾರಿಕೆ ರಡ್ಡು ಮನೆತನದಕ್ಲು ಇಂದೆನ್ ಜಂಟಿಯಾದ ನಡಪ ಹೊಂದಿತ್ತನಂಚಿನ ಅನುವಂಶೀಯವಾಯಿನ ಒಂಜಿ ಸಾನ್ನಿಧ್ಯ ತೋಜಿದ ಬರ್ತದೆ. ಅಡು ಬೊಕ್ಕ ಪೆರ್ಲಲ ಜೀರ್ಣ ಪೆರ್ಲ ತರವಾಡಲ ಕ್ಷೀಣ ಹೊಂದ್ಕೊಂಡು ಕುದ್ದ ತರವಾಡಲ ಕ್ಷೀಣ ಹೊಂದ್ಕೊಂಡು ಅಪಗ ಮೂಲು ದಾನೆ ಅಂತೀರ ಜೀರ್ಣೋದ್ಧಾರಕ್ಕೆ ಬೋಡದ ಒಂಜಿ ಊರುದಕಲ್ನ ಸಮಿತಿ ಮಂತದು ದುರ್ಗಾ ಪರಮೇಶ್ವರಿ ಉಳ್ಳಾಲ್ತಿ ಕ್ಷೇತ್ರ ಇಡಿಯಡ್ಕ ನನ್ಪ ಒಂಜಿ ಜೀರ್ಣೋದ್ಧಾರ ಸಮಿತಿ ಮಂತದು. ಐಟ್ ಏನನ ಪ್ರಧಾನ ಕಾರ್ಯದರ್ಶಿ TRK Bhat ಗೌರವ ಅಧ್ಯಕ್ಷರು, ತಂಬಾನ ಪೊದ್ವಾಳ ಅಧ್ಯಕ್ಷರು, ಅಂಚ ಒಂಜಿ 17 ಜನತ ಒಂಜಿ ಕಮಿಟಿ ಮಲ್ತದು ಸಮಿತಿ ರೂಪೀಕರಣ ಮಲ್ತದು ಜೀರ್ಣೋದ್ಧಾರ ಪ್ರಯತ್ನ ಮಲ್ತ 2004 ಹಿಡ್ದು 2008ನೇ ಇಸವಿ ಜನವರಿ 27 ಹಿಡ್ದು ಫೆಬ್ರವರಿ 5 ಮುಟ್ಟ ಬ್ರಹ್ಮಕಲಶೋತ್ಸವಲ ಅವು ಭಾರಿ ವಿಜೃಂಭಣೆಡು ಭಾರಿ ವಿಶೇಷವಾದ ಬಹುಶಃ ಆಡೆ ಮುಟ್ಟಾಗ ಈ ಬ್ರಹ್ಮಕಲಶ ಅನ್ನೋ ಒಂಜಿ ಸಾಂಕೇತಿಕವಾದ ನಡತೊಂದಿತ್ತು. ಐಡ್ದು ಬುಕ್ಕ ಅವು ಭಾರಿ ವಿಜೃಂಭಣೆ ಪೋಯಿನ ಒಂಜಿ ಪ್ರತಿಯೊಂಜಿಗಳ ಪಂಡೊಂದುಲ್ಲೆರ್ ಈ ಬ್ರಹ್ಮಕಲಶ ಅನ್ನೋಂಡ ಈ ರೀತಿ ಇಲ್ಲ ಮನ್ಪೇರ ಆಪುಣು ಅನ್ಪುನೆ ತೋಜಾದ ಕೊರ್ನೆ ಇಡಿಯಡ್ಕ ಅನ್ಪುನ ಒಂಜಿ ಚರಿತ್ರೆ ಎಲ್ಲ ಬತ್ತೊಂದುಂಡಿತ್ತು. ಆ ರೀತಿಡ್ ನಮ್ಮ ಇಡಿಯಡ್ಕದ ಬ್ರಹ್ಮಕಲಶ ನಡತಂಡು. ಒಂದು ನಿಜವಾದಂಡ ಕೇರಳಡ್ ಇಡೀ ಉಳ್ಳಾಲ್ತಿ ಕ್ಷೇತ್ರ ನಡ್ಪುನ ರಡ್ಡಿ ಕೇರಳಡ್ ಇಡೀ ಕೇರಳ ಅವು ಒಂಜಿ ಪೈಯೊಳಿಕೆ ಒಂಜಿ ಇಡಿಯಡ್ಕ. ಅವು ಎಂಚ ಬತ್ತನಂದು ಕೇಂಡ ಇಂದು ಪೂರ್ವಡು ವಿಟ್ಲ ಸೀಮೆಗೆ ಸೇರ್ದಿತ್ತು ಈ ಜಾಗೆ. ವಿಟ್ಲ ಸೀಮೆ ಹಿಡ್ದು ಒಂಜಿ ಪೊಣ್ಣನು ವಿಟ್ಲ ಅರಸು ವಿಟ್ಲ ಮನೆತ ಅರಸು ಮನೆತನದ ಒಂಜಿ ಪೊಣ್ಣನು ಮಾಯ್ಪಾಡಿ ಅರಸು ಮನೆತನದ ಒಂಜಿ ಪೊಣ್ಣನು ಮದಿಮೆ ಮಂತ ಕೊರ್ನಾಗ ಈ ಏರಿಯಾನ ಈ ಜಾಗೆನ ಮಾಯ್ಪಾಡಿ ಅರಸುಗು ಕನ್ಯಾದಾನೋಡು ಬತ್ತನ ಜಾಗೆ ಆ ಲೆಕ್ಕೊಡೊಂದು ಕುಂಬಳೆ ಸೀಮೆಗೆ ಸೇರ್ನೆ. ಅಂಚ ಸೇರ್ನೆ ಹಿಡ್ದವರ ಈ ಪೈಯೊಳಿಕೆಲ್ಲ ಇಡಿಯಡ್ಕೆಲ್ಲ ರಡ್ಡು ಕ್ಷೇತ್ರ ಅವು ಕೇರಳಗೆ ಬರ್ತದೆ.
ಕೇರಳ
ಅಂಚ ಕುಂಬಳ ಸೀಮೆಗೆ ಬರ್ತೇನೆ. ಅಂಡ ಮುಲ್ಪ ಆಚರಣೆ ಪೂರ ಎಂಚ ನಡಪುಡುಂದು ಕೆಂಡ ವಿಟ್ಲ ಸೀಮೆಗೆ ಸಂಬಂಧಪಟ್ಟದೆ ಕೆಲವು ಆಚರಣೆಗಳು ನಡ್ತೊಂದುಂಡು. ಅದಕ್ಕೆ ಒಂಜಿ ಎಲ್ಲೇ ಉದಾಹರಣೆ
ಮೂಲ ವಿಟ್ಲ ಸೀಮೆ ಇಡೆಗೆ
ವಿಟ್ಲ ಸೀಮೆ ಅತ್ತು ಕುಂಬಳ ಸೀಮೆ ಅಂಡ ಆಚರಣೆಗಳು ಪೂರ ಐತೆ. ಎಂಚ ಒಂಜಿ ಉದಾಹರಣೆ ಎಂಚ ವಿಟ್ಲ ಜಾತ್ರೆ ಕರಿದು ಆ ಜಾತ್ರೆದ ಲೆಕ್ಕದ ಒಂಜಿ ಕೋರ್ದಗ ಟಾಪುನೆ ನಮ್ಮ ಬೆದರಂಬಲಾಡು ಬೆದರಂಬಲಾಡು ಅವು ಇನ್ನ ಸಂಬಂಧ ಆ ವಿಟ್ಲ ಆ ಸಂಬಂಧದ ಕೂರುಗು ಕೆಲವು ಅಂಚ ನಡ್ತೊಂದುಂಡು. ಇತ್ತೆ ಜೀರ್ಣೋದ್ಧಾರ ಹಿಡಿದು ಬೊಕ್ಕ ನಮ್ಮ ಪ್ರತಿ ವರ್ಷ ಫೆಬ್ರವರಿ 1 ಹಿಡಿದು 5 ಮುಟ್ಟ ಅವು ಧ್ವಜಾರೋಹಣ ಮಂತದ್ದು ವಾರ್ಷಿಕ ಜಾತ್ರೋತ್ಸವ ನಡ್ತೊಂದುಂಡು.
ಕೊಡಿಯರ್ದ 5 ದಿನ ನೇಮ.
5 ದಿನದ ಜಾತ್ರೋತ್ಸವ. ಜಾತ್ರೋತ್ಸವ ಆಯ್ತು. 1ನೇ ತಾರೀಕು ತಾನಿ ನಮ್ಮ ಸತ್ಯನಾರಾಯಣ ಮಂದಿರ ಪೆರ್ಲಾಡ್ದು ವಿಜೃಂಭಣೆ ಹೊರವಣಿಗೆ ಮೆರವಣಿಗೆ ಬರ್ತದೆ. ಗಣಪತಿ ಹೋಮ. 2ನೇ ತಾರೀಕು ತಾನಿ 108 ಕೈ ಗಣಪತಿ ಹೋಮ. 3ನೇ ತಾರೀಕು ತಾನಿ ಚಂಡಿಕಾ ಹೋಮ. ರಾತ್ರಿಗೆ ಕಜಂಬು ಸೇವೆ, ಜೋಕಲ್ನ ಕಜಂಬು ಸೇವೆ. ಜೋಕಲ್ನ ಕಜಂಬು ಸೇವೆ ಅಂತಂದ್ಕಿಂಡ ಅವು ಈ ಪರಿಸರಡು ಅಥವಾ ಈ ಗ್ರಾಮಡು ಜನನ ಪಡೆಯಿನ ಪ್ರತಿಯೊಂಜಿ ಬಾಲೆ ಆನವಡು ಪೊನ್ನಾವಡು ಐನ ಒರಂಬ ವರ್ಷಗು ಉಲೈಡ್ ಈ ಕೆರೆಟ್ ಮುರ್ಕಾದು ಆ ಒಂಜಿ ಆ ಪುಂಡಿ ಪನವು ಉಲ್ಲಾಲ್ತಿಗೆ ಸಂದೋಡು ಅನ್ಪುನ ನಂಬಿಕೆ. ಆ ಪ್ರಕಾರಡು ನಮ್ಮ ಈ ಪಂಚಾಯತ್ ಅಥವಾ ಈ ಗ್ರಾಮಡು ವಾ ಇಲ್ಲಲ ಒಂಜಿ ಬಾಲೆ ಆನ ಬಾಲೆ ಆವಡು ಪೊಣ್ಣು ಬಾಲೆ ಪುಟ್ಟುದುಂಡ ಆ ಬಾಲೆನು 3 ವರ್ಷಗು ಬೊಕ್ಕ ನಂಡ ಬಜ್ಜಿ ಎಲ್ಲಿ ಮುರ್ಕಾರಂತೆ ರಾತ್ರಿ ಮುರ್ಕಾವನೆಲ್ಲ ಅಂಚ ಬಡುಗ ಅಂಚ ಒಂಜಿ ಸಂಪ್ರದಾಯ ಕೊಣತೆ ಎಂಕ್ಲು 3 ವರ್ಷದ ಬೊಕ್ಕ ಬೊಕ್ಕ ಅಪ್ಪ ಅಮ್ಮಗ ಧೈರ್ಯ ಉಂಡ ಎಲ್ಲಿ ಇಡ್ಲ ಮನ್ಪವೇರು.
ಆಯ್ತೊಂಜಿ ಮಾತ್ರ ಆ ಐತಿ ಕಜಂಬು ಮುಲ್ಪ ಆಪನೆಗೆ ತುಂಬು ಕೇಪುಗು ಪೋಂದಿತ್ತೆರ್.
ಕೇಪುಗು.
ಆಯ್ ಬುಕ್ಕ ಈ ಪ್ರದೇಶ
ಈ ಪ್ರದೇಶನು ಈಡೆಗೆ ಒಂದು ಮಲ್ತದು ಮೂಲ ಕಜಂಬ ಒಂದುಂಟು. ಅತನ ಎನ್ನ ಕಜಂಬುಲ ಕೇಪುಡಾತನೆ, ಎನ್ನ ಪಪ್ಪ ಕೇಪುಡಾತನೆ. ಅಂಚ ಕಜಂಬ ಒಂದುಂಟು. ಆ ಕಜಂಬು ಅಂಚ ಒಂಜವು ಅಪ್ಪೆ ಅಮ್ಮೆ ಬಾಲೆ ಸುದ್ದೊಡುಂತುದು ಅರಿತ ಆಹಾರ ದೆದನಂತೆ ಕಾಣಿಡ್ದಿ ಮಧ್ಯಾಹ್ನಕ್ಕೆ ಫಲಹಾರಲ ಮೂಲೆ ಬತ್ತನಾಗ ಜೋಕ್ಲಿಗೆ ಮಾತ್ರ ಫಲಹಾರದ ವ್ಯವಸ್ಥೆ ಮೂಲೆ ಮಂತದ್ದು. ರಾತ್ರಿ ಒಂಜಿ 6 ಗಂಟೆ ಅನ್ನಾಗ ಐಕ್ ಸಂಬಂಧಪಟ್ಟನ ಆ ಕ್ಷೇತ್ರ ಕೆರೆಕ್ ಜಪ್ಪುನಂಗ ಸಂಬಂಧಪಟ್ಟನಕ್ಲೆ ಜಪ್ಪೋಡು, ಮಾತೆಲ್ಲ ಜಪ್ಪಿರಜ್ಜಿ. ಈ ಅಪ್ಪೆಲ್ಲ ಅಮ್ಮೆಲ್ಲ ಆ ಜೋಕ್ಲಿನ ಸಂಬಂಧಪಟ್ಟನಕ್ಲ ಕೊರ್ದು ಅಖಿಲ ಕೆರೆ ಟೈನ್ ಮುರುಕಾದು ಆ ಜೋಕ್ಲಿನ ಕೊಂತದ್ದು ಆ ಚಂಡಿಡೆ ಮುರುಕಿನೇಟಿ ಬತ್ತದು ಆ ರಡ್ಡು ಜೋಕ್ಲಿನ ಪುಂಡಿ ಒಂದು ಪಣವನು ಕೊಪ್ಪರಿಗೆ ಪಾಡ್ದು ಆ ಕೊಪ್ಪರಿಗೆ ಗರ್ಭಗುಡಿತ ಉಲಾಯಿಪೋದು ಸಮರ್ಪಣೆ ಆಯ್ನಡೆಗೆ ಅವು ಕಜಂಬು ಸೇವೆ ಸಂಪೂರ್ಣ ಅನ್ನೋದು. ಐದು ಕಾಕ್ಲಿಗೆ ಮಾತ್ರ ಬಲಿವಾಡ ಪ್ರತ್ಯೇಕ ಬಲಿವಾಡ ವನಸ್ಸುಂಡು. ಅಂಚಂಜ ಆ ಸೇವೆ.
ఒక ಉಳ್ಳಾಯಿಗ್ ದುರ್ಗಾ ಪರಮೇಶ್ವರಿ ಇಲ್ಲ ಪಿದಾಯಿಗೆ ಉಳ್ಳಾಲ್ತಿಲ ಪನ್ಪುನಂಚಿನ ಒಂಜಿ ಮುಲ್ಪ ಆಚಾರ ನಡ್ಕೊಂಡು ಅಂಚ ಆ ರೀತಿ ಅದು ಮುಲ್ಪ ಸಾನ್ನಿಧ್ಯ ಉಂಟು. ಅವ ಐತ ಬಗ್ಗೆ ಪನ್ಪುನ ನಾಂಡ.
ಐತ ಬಗ್ಗೆ ಎಲ್ಲ ಪನ್ಪುಣ ಎಂಕ್ಲು ಮಾತದು ದೈವಜ್ಞನ ಚಿಂತನೆ ಪ್ರಕಾರ ದೂಕ ಐದು ದೂಕ ಆ ನಂಬಿಕೆ ಪೋಂದುಲ್ಲ. ಐಕ್ ದುಂಬು ದಂಚನ ಉಂಡ ನಮ್ಕ 300 ವರ್ಷ ದೂಕ ದಾಲ ಆಚರಣೆ ಇಜ್ಜಂದೆ ಏರಿಗ್ಲ ಐನ ಬಗ್ಗೆ ಮಾಹಿತಿ ಇಜ್ಜಾಂಡ.
ಮಾಹಿತಿ.
ಅಪ್ಪ ದೈವಜ್ಞರ ಪನ್ನ ಆದೇಶ ಎಂಚಂದ ಆತಂಡ ಚಿಂತನೆ ತೋಜಿನ ಪ್ರಶ್ನೆ ಎಂಚಂದ ಕೆಂಡ ಈ ಉಲ್ಲಾಲ್ತಿ ಅನ್ಪುನ ಏಳು ಅಕ್ಕ ಅಕ್ಕ ಮೆಗ್ದಿನಕ್ಲು. ಆ ಏಳು ಅಕ್ಕ ಮೆಗ್ದಿನಕ್ಲೇಟ್ ರಡ್ನೆದ ಸಹೋದರಿ ಮೂಲು ಇಡಿಯಡ್ಕಡೆ ಉಂತನೆ. ಬುಕ್ಕೊಂಜಿ ಕೇರಳ ಕುಂಬ್ಳೆ ಸೀಮೆಗೆ ಬತ್ತ ನಾವು ಪೈಯೊಳಿಕೆ ಒಂಜಿ ಅಂಚ. ಅಪ್ಪ ಅಕ್ಲು ಎಂಚಂದ ಮಾನ ಮನುಷ್ಯತ್ವದ ದೈವತ್ವಗು ಒಂದು ಬದಲಾವಣೆ ಆಯ್ನ ಹಿಡ್ದವರ ಅಕ್ಲು ಬಲ್ಲಾಕ್ಲೆಡ ಪ್ರಾರ್ಥನೆ ಮಾಡ್ತೊಂಡಿರಿಗೆ ಏನಾನು ಉಲಾಯಿಗ್ ಸೌಮ್ಯ ಸ್ವರೂಪವಾಯಿನ ದುರ್ಗೇಂದ್ಲ ಪಿದೈಗ್ ರೌದ್ರ ರೂಪವಾಯಿನಂಚಿನ ದೈವತ್ವಡ್ಲ ಆರಾಧನೆ ಮನ್ಪೊಡು. ಐಕ್ ಬಲ್ಲಾಕ್ಲು ಒತ್ತೊಂಡಿರು. ಆ ರೀತಿಡೆ ಈ ಆರಾಧನೆ ಮಂತೊಂದಿತ್ತೀರು. ಅವು ಬುಕ್ಕ ಇತ್ತೆ ನಮ್ಮ 300 ವರ್ಷದ ಉಂತುಂಡು. ಅಂಡ ಪಿರ ದೈವಜನ ಚಿಂತನೆ ಅಂಚಿನ ದೋಜಿ ನಡುವಕ ನಮ್ಮ ಅವೇ ರೀತಿ ಆಚರಣೆ ಮಂತೊಂದುಲ್ಲ. ಅವು ಇತ್ತೆ ವಿಶೇಷ ನಮ್ಮ ಮೂಲ ಮಾತ್ರ ಅತ್ತು, ಈ ಏಳು ಕ್ಷೇತ್ರಗಳೆಲ್ಲ ಅವೇ ರೀತಿ ನಡ್ತೊಂದು. ಏಳು ಮೆಗ್ದಿಪಲ್ಲಿಯಲ್ಲು ಅವು ಕೇಪು, ಇಡಿಯಡ್ಕ, ಪೈಯೊಳಿಕೆ, ಅನಂತಾಡಿ, ಕೆಳಿಂಜ, ಬಲ್ನಾಡು, ಒಕೇತೂರು. ಅವು ಏಳು ಅಕ್ಕ ತಂಗಿನಕ್ಲು. ಅವು ಒಂದು ರಾಜ ಮನೆತನದ ರಾಜ್ಯಿನಕ್ಲು ಆದಿತ್ಯರಿಗೆ ರಾಜ್ಯಿನಕ್ಲು. ಅಪ್ಪ ಅಕ್ಲನ ಸಂಕಲ್ಪ ಪ್ರಕಾರ ಅಕ್ಲೇನು ಉಲಾಯಿಗ್ ಸೌಮ್ಯ ರೂಪೋಡ್ಲ ಅವು ಎಂಕ್ಲು ದುರ್ಗೆನೊಟ್ಟುಗಲ ಅಯಾಪ ನಾಡ್ದು ಅಕ್ಲನವೇ ಸಂಕಲ್ಪ ಪ್ರಕಾರಡು ಅಕ್ಲನ ಮನೋ ಇಚ್ಛೆ ಅಂಚ ಉಂಡು. ಆ ರೀತಿಲಿ ಅವು ಅಕ್ಲು ದೇವಿಡ ದುರ್ಗೆಡ ಲಯ ಲೀನ ಅದು ಅಕ್ಲು ಉಲಾಯಿಗ್ ದುರ್ಗೆಲ ಪಿದಾಯಿಗ್ ಉಳ್ಳಾಲ್ ತಿಂದಲ ಆಚರಣೆ ಮನ್ಪೊಂದು ಅಕ್ಲನ ಮನೋ ಇಷ್ಟಾರ್ಥಗ್ ಬೋಡಾದಿ ಆ ರೀತಿದ ಆಚರಣೆ ಬತ್ತನೆ ಬತ್ತನೆ. ಅಶ್ವಸವಾರಿ ಅವು ಇಡಿಯಡ್ಕದ ವಿಶೇಷ ಅಂದಕೇಂಡ ಅಶ್ವಸವಾರಿ. ಅವು ಜನದಲ್ಲ ಒಂಜಿ 10 ಇರು ತೂದುಪಾರ್, ಒಂಜಿ 10-20 ಸಾವಿರ ಮುಟ್ಟಲ್ಲ ಜನ ಜನ ಬರ್ಪುನು. ಅವು ಮುಟ್ಟದಕ್ಲತ್ತು ಸುಳ್ಯ, ಕುಡ್ಲ ಇಂಚ ದೂರ ದೂರಡ್ದು ಬತ್ತದು 15,000 20,000 ಜನ ಸೇರ್ನ ಚರಿತ್ರೆ ಎಲ್ಲ ಉಂಡು ನಮ್ಮ ಅಲ್ಪ. ಅಂಚಿನ ಒಂಜಿ ವಿಶೇಷವಾಯಿನ ಅಶ್ವಸವಾರಿ. ಈ ಕುದುರೆ ಎದುರು ದೇವಸ್ಥಾನದ ಎದುರುಡು ದೂರೋಡು ಅಶ್ವತ್ಥ ಕಟ್ಟೆ ಉಂಡು. ಆ ಕಟ್ಟೆದಲ್ತು ದೈವ ದರ್ಶನಡು ದೈವ ಕುಲ್ಲುದು ಸವಾರಿ ಮಂತೊಂದು ಕೊಡಿಮರ ತಡಿ ಬರ್ಪುನಂಚಿನ ಒಂಜಿ ಸವಾರಿ. ಐಟ್ ಬತ್ತಿನೇಟಿ ದೇವಸ್ಥಾನ ಒಂಜಿ ಪ್ರದಕ್ಷಿಣೆ ಅದು ಕೊಡಿಮರ ತಲ್ಪ ಜಪುನಾಥ್. ಅವು ಬಾರಿ ವಿಶೇಷವಾಯಿನ ಒಂಜಿ.
ಐದು ಬೊಕ್ಕ ನೇಮ.
ಐದು ನೇಮೋತ್ಸವ ನಡಪು ಅಂಚ.
ಬಂದಲೆ ಅಪಗ ಈ ಕ್ಷೇತ್ರ ನಮ್ಮ ಇಡಿಯಡ್ಕ ಕ್ಷೇತ್ರದ ಖಾಲಿ ಉಳ್ಳಾಲ್ದಿನ ಮಾತು ಅತ್ತಂದೆ ವಿಷ್ಣುಮೂರ್ತಿನ ಜನ ವಿಷ್ಣುಮೂರ್ತಿನ ಸಾನ್ನಿಧ್ಯ ಎಲ್ಲ ಮೂಲ ಉಂಡು. ಐತ ಬಗ್ಗೆ ಪನ್ಪುನ ನಾಡ.
ವಿಷ್ಣುಮೂರ್ತಿ ಎಂಕಲ್ನ ಇಡಿಯಡ್ಕದ ಪ್ರಧಾನ ಯಜಮಾನಿ ಅನ್ಪುಣ ವಿಷ್ಣುಮೂರ್ತಿ ಅಂತ ನಂಡ ಪ್ರಾ ಪ್ರಮು ಪ್ರಾ ಪ್ರಾಚೀನಡು ಮೂಲು ಇತ್ತನೆ ವಿಷ್ಣುಮೂರ್ತಿ ಮಾತ್ರ. ಅಪಗ ವಿಷ್ಣುಮೂರ್ತಿ ನಡಿಗೆ ಉಲ್ಲಾಲ್ತಿ ಬತ್ತದು ಎಂಕೊಂಜಿ ಅಭಯ ಕೊರುವಾರಂದ ಕೇರ್ನಾಗ ಈ ಎನ್ನ ಕೈತಲೆ ಉತ್ತೋನು ನಿಕ್ ಆರಾಧನೆ ಅತನ ನಿಕ್ ಪೂಜೆ ನಿಕ್ ನಿತ್ಯ ನಿಕ್ಕೆ ಮಂತಾನಡು. ಅಂಡ ಮೂಲು ಪ್ರಧಾನ ಯಾನು ಎನ್ನನು ಎನ್ನ ಪ್ರಾಧಾನ್ಯತೆನು ಬುಡ್ದು ನಿಕ್ ಪ್ರಾಧಾನ್ಯತೆ ಕೊರ್ಪುನ ಅಧಿಕಾರ ಇಜ್ಜಿ ಅನ್ಪುನ ಒಂಜಿ ಆದೇಶನು ವಿಷ್ಣುಮೂರ್ತಿ ಕೊರ್ದು. ಅಂಚ ಮೂಲು ಒವ್ವು ಉಂಡಲ್ಲ ಎಂಕ್ಲು ವಿಷ್ಣುಮೂರ್ತಿಗೆ ಪ್ರಾಧಾನ್ಯತೆ ಕೊರ್ದೆ ಅವಳಿತೆ ಅವಳೇ ಪ್ರಾರ್ಥನೆ ಆಪುಂಡಲ್ಲ. ವಿಷ್ಣುಮೂರ್ತಿ ಉಳ್ಳಾಲ್ ತಿಂದಿ ಪ್ರಾರ್ಥನೆ ಅಂತ ಪ್ರಸಾದ ಕೊರ್ಪುಣ ಎತ್ತಂದೆ ಅಲ್ಪದನ್ನೇ ಖಾಲಿ ಉಳ್ಳಾಲ್ತಿಗೆ ಮಾತ್ರ ಪ್ರಾರ್ಥನೆ ಅಂತ ಪ್ರಸಾದ ಕೊರತನ ಇಜ್ಜಿ. ಅಂಚ ಪ್ರಾಧಾನ್ಯತೆ ವಿಷ್ಣುಮೂರ್ತಿಗೆ. ಮುಲ್ಪದ ಇಡ್ಯಡ್ಕದ ಯಜಮಾನಿ ನೋಂಡ ವಿಷ್ಣುಮೂರ್ತಿ.
ವಿಷ್ಣುಮೂರ್ತಿ.
ವಿಷ್ಣುಮೂರ್ತಿನ ಬಗ್ಗೆ ಕೇರಳ ತನ್ನ ಪನ್ನಡ ಅಗತ್ಯ ಇಜ್ಜಿ.
ಅಂದ ಅಂದ ಗಡಿ ಪ್ರದೇಶ ಸಾಧಾರಣ ಇಪ್ಪುನವೇ.
ವಿಷ್ಣುನ ಇಡೀ ಅತ್ತು ವಿಷ್ಣುಮೂರ್ತಿ ಅಂಚಿಗಳು ಉಂಟು, ಅಂಚಿಗಳು.
ನಮ್ಮ ತುಳುನಾಡು ನಮ್ಮ ಈ ಭಾಗ.
ತುಳುನಾಡು ಈ ಭಾಗದ ಮಾತ್ರ ಒಂದು ವಿಷ್ಣುನ ನರಸಿಂಹ ಅವತಾರ, ನರಸಿಂಹ ಅವತಾರ ಎಲ್ಲ ಹಂಗೆ ಮಾತ್ರ ಗೊತ್ತೀತನೇ.
ನಾವು ಒತ್ತೆ ಕೋಲ ಯಾಪ ಆಪುಂಡ ನಮ್ಮ ಉತ್ಸವದ ಒಟ್ಟಿಗೆ ಆಪುಂಡ?
ಒಟ್ಟಿಗೆ ಒಟ್ಟಿಗೆ ನಾಳೆ ನಾನಿ, ನಾಳೆ ನಾನಿ ಅವು ಪ್ರಧಾನ ಆರಾಧನೆನಾಗ ಲಾಸ್ಟಿಗೆ ಅಂತೋಡೆ.
ಅಂದಂದು.
ಅಂತ ಅಂಚ ವಿಷ್ಣುಮೂರ್ತಿ ನಾಳೆ ನಾನಿ ರಾತ್ರಿ ಮುಲ್ತು ಭಂಡಾರದ ಎತ್ತದು ಅವಳು ಮುಟ್ಟನೆ ನಮವೇ ಎನ್ನ ಅಜ್ಜಿನ ಬುದಾರದ ಒಂಜಿ 5 ಎಕರೆ ಜಾಗೆ ಉಂಟು ಮೂಲೆ ಸರಿ ಸರಿ ತೆನ್ಕಾಯಿಗೆ ಬತ್ತ ಬತ್ತು ಪರಡೆ ಬತ್ತ ಅಂದು ವಿಶಾಲವಾಯಿನ 5 ಎಕರೆ ಜಾಗೆ ಉಂಟು.
ಈ ಸರ್ತಿ ಇತ್ತು.
ಈ ಸರ್ತಿ ಇತ್ತು.
24 ಈ ಸರ್ತಿ.
ಅಂದ ಇತ್ತು ಇತ್ತು. ಅವು ನಂಡ ಸಾಧಾರಣ ಜನ ನಂಡ ಇಡೀ ಇತ್ತೆ ಇಡಿಯಡ್ಕಡೆ ಸೇರ್ನಾಥ ಜನ ಬಹುಶಃ ಇತ್ತೆ ವಸಂತ ಬೈಲು ವಜ್ಜಡಿಕದ ಬಣ್ಣ ಪನ್ನೊಂದು ಪೇರು ಇಡಿಯಡ್ಕದ ಜಾತ್ರೆ ಅಂಡ ಅವು ಬ್ರಹ್ಮಕಲಶೋನಿ <laughs> ಅಂಚ ಆ ರೀತಿದ. ಅಂದ್ ಎಂಕ್ಲೆಗ್ ಒಂಜಿ ಪೊರ್ತುಗು 15 ಗಂಟಲ ಅರಿ ಮುಗಿನ ದಿನ ಉಂಟು. ಅಂದು ಒತ್ತೆ ಕೋಲದಾನಿ ಏಡು 15 ಗಂಟಲ ಅರಿ ಒಂಜಿ ಪೊರ್ತುಗು ಮುಗಿತನ ಆತ ಜನ ಅವು ಬತ್ ಒನಸು ಏತ್ ಜನ ಮಂತೀರು ಏತ್ ಜನ ಮಂತೀರು ಒನಸ ಮನ್ಪಂದೇನೆ ಪೋತಿರಂದಲ್ಲ ನಂಗೆ ಗೊತ್ತು ಅಂತೂ ಆ ರೀತಿಯ ರಶ್ ಉಪ್ಪುಂಡು. ಅಂಚ ಬಾರಿ ವಿಜೃಂಭಣೆ 5 ವರ್ಷ ಕೊರ ಒತ್ತೆ ಕೋಲ.
ಕೋಲ 5 ವರ್ಷ.
ಒತ್ತೆ ಕೋಲ 5 ವರ್ಷ ಕೊರ 24 ಕಾಂಡು ನಾನು 29ನೇ ವರ್ಷ. ಇಡಿಟ್ಟು 4 ವರ್ಷ ಮೂಲು ಬಯಲುಕೋಲ ಆಪುಂಡು. ಬಯಲುಕೋಲ ಪ್ರತಿ ವರ್ಷ ಉಂಟು. ಅವಲ ನಾಳೆ ನಾನಿ ಅವು ನಾಳೆ ನಾನಿ ರಾತ್ರಿ ಕುಳಿಚಾಟ ಅದು ಐನೇ ನಾನಿ ಪಗೆಲ್ದು ಬಯಲುಕೋಲ ವಿಷ್ಣುಮೂರ್ತಿ ಐನೇ ನಾಯಿ ಪಗಿಲ ಐನೇ ನಾನಿ ಮಧ್ಯಾಹ್ನ ಮುಗಿಕೊಂಡು ಮಧ್ಯಾಹ್ನ
ಈಗ ಮೇಲೇರಿ ಮೇಲೇರಿ ಇಪ್ಪುಂಡ?
ಎಲ್ಲೆ ಮೇಲೆ ಎಲ್ಲೆ ಮೇಲೆ.
ಆಯ್ತಾದ ಮೇಲೆ.
ಇಜ್ಜಿ, ದೊಂಪದ ಉಲಾಯ್ಡು ಆಪುಣಂಚಿನ ಮೇಲೇರಿ ಮೇಲೇರಿ ಅದು 5ನೇ ತಾರೀಕು ದಾನಿ ಮಧ್ಯಾಹ್ನನಾಗ ಧ್ವಜ ಅವರೋಹಣ ಬಂದದ್ದು ಜಾತ್ರೆ ಮುಗಿಕೊಂಡು ಒತ್ತೆ ಕೊಲ ಇತ್ತನಾನಿ ಬೊಲ್ಪು ಬೊಲ್ಪನಾಗ ಆ ಮಂಜಾಲೋಡಿ ಆಪುಂಡು. ಮಧ್ಯಾಹ್ನನಾಗ ಧ್ವಜಾರೋಹಣ. ಅಂಚ ಜಾತ್ರೆದ ವಿಶೇಷತೆ. ಇದು ನಮ್ಮ ಶಂಖತೀರ್ಥ ಕೆರೆ. ನಿನ್ನ ಪುರಾತನೋಡು ಎನ್ನ ಅಜ್ಜಿ ಮಾತ ಕ್ಷೇತ್ರ ಪಲ್ಲ ಅಂದ್ಕೊಂಡು ಹೋಯ್ತಿರು, ಕ್ಷೇತ್ರದ ಪಲ್ಲ, ಕ್ಷೇತ್ರದ ಕೆರೆ ಅಂದ್.
ಅಂದಂದು ನಮ್ಮ ತುಳುಟು ಪಲ್ಲ.
ಅಂದ ಅಂದ್ರು ಪಲ್ಲ ನಮ್ಮ ಹೋಯ್ತಿರು. ಎಂಕ ಕ್ಷೇತ್ರ ಪಲ್ಲ, ಕ್ಷೇತ್ರ ಪಲ್ಲ ಒಂದು ಶಂಖತೀರ್ಥ ಅಂತ. ನೆಕ್ ಅಜ್ಜಿ ಬಣ್ಣ ಪ್ರಶ್ನೆಗೆ ದುಂಬೆ ಅಜ್ಜಿ ಪಂಡೊಂದಿತ್ತೇರು ಬಾರಿ ಕಾರ್ಣಿಕದ ಒಂಜಿ ಕೆರೆ. ಅವು ಮಾತ್ರ ನಮ್ಮ ಇಟ್ಟು ತುಂಬು ಒಂಜಿ ಸ್ವರ್ಗದೊಂಜಿ ಹಿರಿಯ ಒಂಜಿ ಹಿರಿಯರ್ ಬತ್ತಿ ತೆರಿಡಿ. ಅಪ್ಪ ಆರು ಒಂಜಿ ದಿವಸ ರಾತ್ರಿಡ್ ಏಮೆ ಬತ್ತಿಯರ ಬತ್ತೀರಿಗೆ. ಏಮೆ ಬತ್ತಿಯರ ಬತ್ತದ ಆರ್ಲ ಅರ್ನ ಪುಳ್ಳಿಲ. ಅಪ್ಪ ಆರೇ ಬತ್ತದ ಮೂಲ ಪನ್ನ ಕತೆ ಅವು. ಬತ್ತದು ಒಂದೆಗ್ ಜತ್ತದು ಒಂಜಿ ಏಮೇನ ಬತ್ತದ ಈ ಪುಳ್ಳಿಡ ಕೊರಿಯರಿಗೆ. ಪುಳ್ಳಿಡ ಕೊರ್ದು ಆರ್ ಪಿರ ನನ ಲೈಟ್ ಉಂಡು ನಡ್ದು ಈ ಪುಳ್ಳಿಡ ಕೊರುದು ಏಮೇನ ಕೊರ್ದು ಜತ್ತೀರು. ಜತ್ತದನಗಂದು ಪುಡೇರ್ದು ಪಿರ ನೀರಿಗೆ ಬೋರ್ಡು. ನೀರಿಗೆ ಬೂರ್ನಾಗ ಅಜ್ಜ ಅವು ಬೂರ್ನು ಅಂಡಿರಿ. ಬೂರ್ನು ಅನ್ನಾಗ ಅಜ್ಜಿ ಪಿರ ಬತ್ತದು ಲೈಟ್ ಬಾರ್ದು ತುಣಗ ಅವೇ ಏಮೇಡು ಸರ್ಪೆ ಇಂಚ ಕುಲ್ಲುದು ಬತ್ತೊಂದುಂಡುಗೆ. ಬತ್ತೊಂದು ಉಪ್ಪುನಾಗ ಅಜ್ಜೆಲ್ಲ ಪುಲಿ ರಡ್ಡು ಜನ ನಮ್ಮ ಅಡ್ಡ ಬುರ್ದು ಎಂಕ್ಲು ಮುಲ್ತು ಪೋಯ. ಅಂಚಿನೊಂಜಿ ಪ್ರತ್ಯಕ್ಷ ನಿದರ್ಶನ ಅದರ ದೃಷ್ಟಾಂತಗಳು ತೂಯಿನಾರು ನಮ್ಮ ಈ ಕ್ಷೇತ್ರಕ್ಕೆ ಬತ್ತೀರು. ಅಪ್ಪ ಕೊಂಚ ವೇದಿಕೆ ಕೊರ್ಲೆ ಅನೇನು ಪನ್ಪೆ ವಿಷಯ ಒಂದು ಪಂಡದಿತ್ತೀರು. ಪಂಡ ನಂಗೆ ಅವಕಾಶ ಆಯ್ಜಿ ಪನ್ನೀರೆ ಅಂತ ಇತ್ತಾರು ತೀರಿಯಲ್ಲ ಸ್ವರ್ಗಡ್ತೀರು. ನಾವು ಮುಟ್ಟಡಿ ಸರ್ ಒಂಜಿ 90 ವರ್ಷ ಸೈಡ್ ಬತ್ತಿತ್ತೀರಿ. ಅಪ್ಪ ಏನ್ ಕಣ್ಣಾರೆ ಎನ್ನ ಪುಳ್ಳಿಲ ಎಲ್ಲ ಬತ್ತದ ಮುಳು ತೂಯಿನಂಚಿನ. ಅಪ್ಪ ನಂಕೆಲ್ಲ ಅವು ವಾಸ್ತವ ಸತ್ಯ ಬುಕ್ಕಲ ಇಟ್ಟು ಅಂತ ಉಂಟು. ಸಪ ಏಮೇದ ಮಿತ್ತು ಸರ್ಪ ಸರ್ಪೆ ಬೋಡುಂದಾಂಡ ಐನ ಮಹತ್ವ ಎಂಚಿನ ನಂಗೆ ಗೊತ್ತಾಪುಂಡು. ಅಂಚಿನಂಜಿ ಪಾವಿತ್ರ ಅವಿನ ಕೆರೆ ಬೊಕ್ಕ ಸರ್ಪೆ ನಂಗೆ ತೀರ ತಿಕ್ಕೊಂಡು ಏಪಲ ಸಾಧಾರಣ ಅರೆಗಲಡು ನಮ್ಮ ಇದು ಏನೇ ಎನ್ನ ತೂಪ ಕೆರೆಟ್ ನೀರು ಕಡಿಮೆ ಅನಾಗ ಮೇಲ್ಡು ಬತ್ತು ಗೊಬ್ಬೊಂದು ಉಪ್ಪು ಗೊಬ್ಬೊಂದು ಉಪ್ಪು. ಸೊ ಅಂಚಿನ ಒಂಜಿ ಕ್ಷೇತ್ರ. ಬೊಕ್ಕ ವಿಶೇಷ ಅಂಚಿನ ಅದಕ್ಕೆ ಎಂಡ ಅಪಗದ ಕಾಲೋಡು ಒಂಜಿ ಮದಿಮಾಲೆಗ್ ಬೋಡಪ್ಪನಂಚಿನ ಬಂಗಾರು ಮದಿಮಾಲು ಒಂಜಿ ದಿನಕ್ಕೆ ದುಂಬನಾನಿ ಬತ್ತದ ಒಂಜಿ ಕೊಡಿ ರೇಟ್ ಒಂಜಿ ಸೇರು ಬೊಲಂತೇರಿ ಒಂಜಿ ತಾರಾಯಿ ಐನು ಬಚ್ಚಿರೆ ಒಂಜಿ ಬಜ್ಜಿ ಒಂಜೇ ಕಾಲು ರೂಪಾಯಿ ಮುಳುದು ಹಿಡ್ದು ಎಲ್ಲೆ ಎನ್ನ ಮದಿಮ್ಮೆ ಎಂಕ್ ಅಲಂಕಾರಕ್ಕೆ ಬೋಡಪ್ಪನಂಚಿನ ಬಂಗಾರನ ಪೂರ ಕೊರಡು ನಡೆದು ಕೈ ಮುಗಿದು ಅಡ್ಡ ಬೂರ್ದು ಪೋಂಡ ಮನದನಿ ಕಾಂಡೆ ಬನ್ನಾಗ ಆ ಮದಿಮಾಲೆಗೆ ಎಂಚಿನ ಮಾತ ಬೋಡ ಆ ಮಾತ ಬಂಗಾರ ಐರೆತ್ತ ಮಿತ್ತುಪ್ಪುಗೆ. ಅವು ಮದಿಮ್ಮೆ ಕರಿದು ಬತ್ತದ ಬಯ್ಯಡು ಬತ್ತದ ಅಂಚಿನ ದಿಡ್ದು ಹೋದ ಅಡ್ಡ ಬೂರ್ದು ಪೋಡು ಮುಲ್ತು. ಅಪ್ಪ ಒಂಜಿ ಯಾರೋ ಒಂಜಿ ಪೊಂಜೋವು ಒಂಜಿ ಮೂಕುತಿ ಉಂದೆ ಕುರ್ಪೂಜಿ ಮಾಡುದು ಉಂದೆ ಎಂಕು ಬೋಡು ಮಾಡುದು ದೀಡೊಂಡೇರಿಗೆ ಆ ತಪ್ಪುದ ಬಗೆಟ್ ಅವು ಎಡ್ದು ನಾನು ಏರೆಗ್ಲ ದಾಲ ಕೊರ ಅನ್ಪಣ ಕೋಪೊಡು ಕುಲ್ಲುದನೆ ಅನ್ಪಣ ಪ್ರಶ್ನೆ ಎಲ್ಲ ತೋಜಿದು ಬತ್ತಂಡು. ಅವು ಕತೆಟ್ಲ ಎನ್ನ ಅಜ್ಜಿ ಪಂಡೊಂದಿತ್ತು ಇಂಚ ಇಂಚ ದೃಷ್ಟಾಂತ ಇತ್ತು ಪೂರೊಂದಿತ್ತು.
ಆ ಸಮಯಡ್ ಆ ರೀತಿಯಾದ ತಿಕ್ಕೊಂದಿ
ಆ ರೀತಿ ತಿಕ್ಕೊಂದಿತ್ತು ತಿಕ್ಕೊಂದಿತ್ತು. ಮದಿಮಾಲೆಗೆ ಏತು ಐತೋಗೆ ಏತು ಬೋಡು ಆತು ಬಂಗಾರ ಅವು ಅಂಚಿನ ಪಿರ ಮುಳು ದೀಡೊಡ್ದು ಕೈ ಮುಗಿದು ಪೋಡು ಅಂಚ ಇತ್ತು. ಅಂಚ ಕಜಂಬು ಸೇವೆದಾನಿ 3ನೇ ತಾರೀಕಿನ ರಾತ್ರಿ ಜೋಕ್ಲಿನ ಮುರ್ಕಾವನಂಚಿನ ಶಂಖತೀರ್ಥ ಕೆರೆಲ್ಲ ಅಂದ್ವಿ ಮುಲ್ಪ ಮುರುಕದೆ ಜೋಕ್ಲು ಅಡೆಗೆ ದೇವರ ನಡೆತಾಡೆ.
ಒಂಜಿ ದಿನ ಮಾತ್ರ ಸ್ಪರ್ಶ
ಒಂಜಿನ ಅತ್ ಅಂದ್ ಬಾಕಿ ದಕ್ಲು ಮುರುಕುನೆ ಆನಿ ಮಾತ್ರ. ಬೊಕ್ಕ ತೀರ್ಥ ಮೀಪುನಕ್ಲು ಉಳ್ಳೇರ್ಂಡ ಬತ್ತು ಮುಳು ಕುಲ್ಲಿಯರ್ಂಡ ಆರು ಅರ್ಚಕೆರೆ ಬತ್ತದು ಉಲಾಯಿ ಪೋದು ಮೈಪುನ.
ತೀರ್ಥ ಸ್ನಾನ ಮೂಲೆ
ತೀರ್ಥ ಸ್ನಾನ ಏಪಲಾಪುಂಡು ಏಪಲಾಪು ನಿತ್ಯ.
ಒಂದೇ ಕೆರೆ ಹಿಡ್ದು
ಒಂದೇ ಕೆರೆ ಹಿಡ್ದು ತೀರ್ಥ ದೆತ್ತದು ತೀರ್ಥ ಸ್ನಾನ ಆಪುಂಡು. ಅವು ಪ್ರತಿ ಏಪ ಬತ್ ಜನಕ್ಲು ಬತ್ತೇರ್ನಲ್ಲ.
ಉತ್ಸವ ಸಮಯ ಮನ್ಪುಜಿ ಬೊಕ್ಕ ವಿಶೇಷ ದಿನ ತಾನೇ ಮನ್ಪುಜಿ ನಾನು ರಶ್ ಉಪ್ಪುಂಡು. ಅದನ್ನ ಬಾಕಿ ದಿನ ಏಪ ಬತ್ತೇನಲ್ಲ ಅಕ್ಲು ಪೂಜೆ ಆದ್ ಪೂಜೆ ಮಧ್ಯಾಹ್ನದ ಪೂಜೆ ಆದ್ ತೀರ್ಥ ಇದು ಪೋಪೆರ್ ಪೋಪೆರ್. ಅಂಚನೆ ಐನ ಸಹ ಸಾನ್ನಿಧ್ಯಗಳು ಸಹ ಸಾನ್ನಿಧ್ಯ ಅನ್ನಲ್ಲ ಪ್ರಧಾನ ಸಾನ್ನಿಧ್ಯನೇ ರಕ್ತೇಶ್ವರಿ ಉಲ್ಲೇರು. ಅಂಚನೆ ಗುಳಿಗೆ ಜಾಗೆದ ಗುಳಿಗೆ ಜಾಗೆನ ರಕ್ಷಣೆ ಮನ್ಪುನ ಅಂಚನೆ ಗುಳಿಗೆ ಉಲ್ಲೇರು. ನಾಗೆಂಚಲ ನಂಕ್ ಶೇಷಶಯನೆ ಅದು ಜಾಗೆಗೆ ಬೋಡಾಪುಂಡು. ಅವು ನಾ ಕ್ಷೇತ್ರ ಇಡಿಯಡ್ಕ ಕ್ಷೇತ್ರದ ನಾಗೆಲ ಅಂದು ಎಂಕ್ಲನ ಕುದ್ದ ಬಾರಿಕೆ ತರವಾರದ ನಾಗೆಲ ಅಂದು ಎಂಕ್ಲೆಗಲ ಅಂದುವೆ ನಾಗೆ ನನ್ನ ಅಂದುವೆ ಮಣ್ಣಿಡಿತ್ತನ ಎನ್ನ ಅಜ್ಜಿನವೇ ಕುಟುಂಬದ ಎಂಕ್ಲನ ಕುದ್ದ ಬಾರಿಕೆ ಕುಟುಂಬದ ನಾಗೆಲ ಅಂದುವೆ ಎಂಕ್ಲು ವರ್ಷೋಡೊಂಜಿ ತಂಬಿಲ ಎಂಕ್ಲನ ಕೊಡಿ ತರವಾರದಲ್ಲೇ ಕೊಡ್ಲ ಸಂದೋಡು ಇಡೀ ಅಂಚ ನಡತೊಂದು ಅಂಚ.
ಕುಟುಂಬ ಕುಟುಂಬ ಒಂದಲೇ ನಮ್ಮ ತುಳುನಾಡು ಒರ್ಮೆ ಇವಾಗ ಈ ನೇಮ ಅಪಣಂಜಿನ ಪೊರ್ತುಗು ನೇಮ ಕೋಲ ಅಪಣಂಜಿನ ಪೊರ್ತುಗು ವಿಡಿಯೋ ಮನ್ಪೇರೆ ಬಲ್ಲಿ ಪನ್ಪುನಂಜಿನ ಒಂಜಿ ಆ ಒಂಜಿ ಧ್ವನಿ ನಮ್ಮ ತುಳುನಾಡೋರ್ಮೆ ಪಸರೊಂದುಂಡು. ಅವು ದಾಯಂದ ಮನ್ಪುನ ವೈಕ್ ಕಾರಣ ಮಾತ್ರ ಎಲ್ಲ ಗೊತ್ತುಂಡು. ದಾಯಂದಂಡ ನಮ್ಮ ನಮ್ಮ ಸಾನ್ನಿಧ್ಯ ನಮ್ಮ ಆ ಒಂಜಿ ನಂಬಿಕೆ ನಮ್ಮ ಮುಲ್ಪನೆ ಪೋಡು ಬೇತೂರುಗು ಪೋದು ಅಪಹಾಸ್ಯ ಆದ್ ಪರಿಣಾಮ ಆಯರ ಬಲ್ಲಿ ಅನ್ಪುನಂಜಿನ ವಿಚಾರ I ಕಾರಣ ಆದುಂಡು. ಅವಾಗ ಅಂಚಿನ ಆ ಒಂಜಿ ವಿಷಯ ಮುಲ್ಪ ಮುಖ್ಯವಾದ ಮಸ್ತ್ ಸ್ಟ್ರಿಕ್ಟ್ ಆದ್ ನಡತೊಂದುಂಡು ಅದೇ. ಅಪ್ಪ ಮುಲ್ಪ ನೇಮ ಆನಾಗ ಮುಲ್ಪ ವಿಡಿಯೋ ಮನ್ಪೆರೆ ಬಲ್ಲಿ ಆ ಇತ್ತ ಬಗ್ಗೆ ಬಂದ್ಬಿಡ ಇರು ಕಾರ್ಯದರ್ಶಿ ಅದು ಒಂಜಿ ವಿಷಯ ತೆರಿಪಾಲೆ ಜನತೆಗೆ ತೆರಿಯೋಡು.
ಅವು ಇತ್ತೆ ಊರುಡಿ ಪೂರ ಪಣ್ಣೊಂದುಲ್ಲೆರ್ ಏರ್ಲ ವಿಡಿಯೋ ಅನ್ಪಿರ ವಲ್ಲಿ ಅನ್ಪಿರ ಐನು ಪ್ರಾರಂಭ ಮನ್ಪುನಾಕ್ಲು ಇಡಿಯಡ್ಕ.
ಅಂದ್
ಅವು ಎಂಚಂದ ಕೇಂಡ ಐನ ಮಹತ್ವ ಕಡಿಮೆ ಆಪುಂಡು. ಐಕ್ ಬೋಡದು ನಂಡ ಅವು ಯೂಸ್ ಯೂಸ್ ಆಪುನ ಹಿಡ್ದಲ್ಲ ಮಿಸ್ಯೂಸ್ ಆಪುನ ಅಂಚಿನ ಜಾಸ್ತಿ ಆಪುಂಡು. ಐಕ್ ಬೋಡದು ದಾನೆ ಬೊಕ್ಕ ಎಂಕ್ಲಿಗೆ ದಾನೆ ಆಪುಂಡು ಅಂಡ ಎಂಕ್ಲನ ಮೂಲು ಸೇರುನಂಚಿನ ಜನ ಒಂಜಿ 15,000 20,000 ಜನ. ಈ 20,000 ಇತ್ತೆ ಮೊಬೈಲ್ ಇಜ್ಜಂದೆ ಬರ್ಪುನಕ್ಲೆ ಏರ್ಲೆ. ಈ 20,000 ಜನಲ ಮೊಬೈಲ್ ಪತ್ತೊಂದು ಕುದುರೆನು ಪತ್ತೊಂದು ಕುದುರೆ ಒಯ್ಪುನಗ ಬತ್ತೇರ್ಂಡ ಎಂಕ್ಲಿಗ್ ಎಂಕ್ಲಿ 12 ಗಂಟೆನಾಗ ಮುಗಿಪೋಡು ಒಂಜಿ ಎಂಕ್ಲನ ನಿರ್ಧಾರ ಉಪ್ಪುಂಡು. ಐಕ್ ಮುಗಿಪೇರ್ ಆಪುಜಿ, 3 ಗಂಟೆ 4 ಗಂಟೆ ಮಾತ ಆಪುಂಡು. ಐಕ್ ಬೋಡದು ಲಾಸ್ಟ್ಗೆ ದಾನೆ ತಗೊಂಡ ಎಂಕ್ಲು ಮೊಬೈಲ್ ಬಲ್ಲಿಯೇ ಬಲ್ಲಿ ಮೊಬೈಲ್ ಏರ್ಲ ಫೋಟೋ ಮನ್ಪೇರ ಬಲ್ಲಿ ಅನ್ನಾಗ ಒಂಜಿ ಮೂಲು ವಿಶೇಷ ಎಂಚಿನ ಕೇಂಡ ಖಾಲಿ ಒಂಜಿ ಮೈಕ್ ಅನೌನ್ಸ್ ಮಾಡ್ತಾನೆ ಯಾവുಂಡು ಐನ ಮಾತೆಲ್ಲ ಫಾಲೋ ಮನ್ಪೇರು. ಅವು ಒಂಜಿ ಬಾರಿ ವಿಶೇಷ. ಅವು ಜಾಗೆದ ಮಹತ್ವ ಅದು ಪೊಡು ಆತನ ಬಲ್ಲಿ ಆತ ಜನ ಸೇರ್ನಾಗ ಏರನವ್ರಿ ದೆಪ್ಪೇರು ದಾಲಜಿ ಒಂಜಿ ಅನೌನ್ಸ್ ಮೈಕಡ್ ಮಲ್ತರ್ನಾಂಡ್ ಅವು ಕಂಪ್ಲೀಟ್ Mobile ಏರ್ಲ ಪುಚಿ ಬತ್ತನಾರು ತೂಯಿನಾರು.
Complete. ಖಂಡಿತ ಯಾನ ಪ್ರತ್ಯಕ್ಷ ಆದ ಮುಲ ತೂಯಿನಂಜಿನ ವಿಚಾರ ಒಂಜಿ ಅನೌನ್ಸ್ ಆ ಒಂಜಿ ಪಾತ್ರಗೆ ಬಿಲಗೋರ್ದು ಮಾತ್ರ ವಿಡಿಯೋ ಮನ್ಪುನೆ
ಆತನ ಮೂಲು ಮೂಲು ಕಾರ್ಯಕರ್ತರಿಗೆ ಸ್ವಯಂ ಸೇವಕರ ಕಂಟ್ರೋಲ್ ಅನ್ಪುನ ಜನ ಸೇರುಣ ಅತ್ತು ಐದು ಜಾಸ್ತಿ ಸೇರುಂಡು. ಅವು ಪ್ರತಿಯೊಂಜಿ ಕಂಟ್ರೋಲ್ ನಿಯಂತ್ರಣ ಪೂರ ನಮ್ಮೊಂಜಿ ಸೇವಕರಾದ ಸೇವೆ ಮನ್ಪತ್ತಂದೆ ಬುಕ್ ಅವು ಕಂಟ್ರೋಲ್ ಅನ್ಪೇರೆ ಬಲ್ಲಿ ಅವು ಪೂರ ಕಂಟ್ರೋಲ್ ಮನ್ಪುಣೆ ಸಾನ್ನಿಧ್ಯಲು ನನ್ಪುನ ನಂಬಿಕೆ ಎಂಕ್ಲು ಲೈನ್ ಅಂಚಿನ ಅವು ವಿಶೇಷ.
ಸಾನ್ನಿಧ್ಯ.
ಒಂಜೇ ಒಂಜಿ ನರಮಾನಿ ಮೊಬೈಲ್ ದೆಪ್ಪಂದೆ ಆ ಜಾಗೆದ ಸಾನ್ನಿಧ್ಯಗು ಒಂತೆ ಬುಕ್ಕಲ ಅಂತೆ ಮೆರಗು ಬರಿರೋದ ಕಾರಣನೇ ನಮ್ಮ ಭಕ್ತಿಲ, ನಮ್ಮ ನಂಬಿಕೆಲ, ನಮ್ಮ ಕೆಲವು ನಿಯಮಗಳ ಅವು ಬಾರಿ ಯಶಸ್ವಿ ಆತನ ಅನ್ಪುಣೇಕ್ ಇಡೀ ಕಣೆ ದೃಷ್ಟಾಂತ.
ಅವೇ. ಅಂದ್ ನಮ್ಮ ಎಂಚಿನ ಉಂಡುನಲ್ಲ ನಮ್ಮ ಆ ಒಂಜಿ ಪೊರ್ಲುನು ನಮ್ಮ ಕಣ್ಣಾರೆ ತೂದು ನಮ್ಮ ಭಕ್ತಿ ಕಣ್ಣು ದಿಂಜಾವೊಡು. ಅವತ್ತದ ಮೊಬೈಲ್ ವಿಡಿಯೋ ಮಂತದ ಐನ ಸ್ಟೇಟಸ್ ಪಾಡ್ಡೇನ ಖಂಡಿತವಾದಲ ಬಲ್ಲಿ.
ಬಲ್ಲಿ.
ಐಕೊಂಜಿ ಪ್ರತ್ಯಕ್ಷ ಸಾಕ್ಷಿ ಆದ ಪುನಃ ನಮ್ಮ ಕ್ಷೇತ್ರ ಇಡಿಯಡ್ಕ ಕ್ಷೇತ್ರ ಅದುಂಡು. ಬಂದುಲೆ ನಮಕ್ ಈ ಕ್ಷೇತ್ರದ ಬಗ್ಗೆ ಮಸ್ತ್ ಸಂಪೂರ್ಣವಾಯಿನಂಚಿನ ವಿಷಯ ನಮಕ್ ತೆರಿಪಾದ ಸದಾನಂದ ಶೆಟ್ಟಿ ಕುದ್ದ, ರಿಟೈರ್ಡ್ ಮಾಸ್ಟರ್ ಅತೇರಿ.
Retired head master, head master.
Head master ಆದಿತ್ತನ ಸದಸ್ಯನಾರು. ಮಸ್ತ್ ಸೊಲ್ಮೆಲು. ಎಂಕಲ್ನ ಪಡ್ಪಿರ ಅನ್ಪುನ ಚಾನಲ್ ಅಪ್ಪ ಎಂಕಲ ಇಂಚಿನ ವಿಷಯ ಆದಿಪ್ಪು, ಇಂಚಿನ ಕೆಲವೊಂಜಿ ವ್ಯಕ್ತಿಲ ಆದಿಪ್ಪು, ಇಂಚ ಮಾತ ವಿಷಯ ಎಂಕ್ಲ ವಿಡಿಯೋ ಮಂತದ್ದು ಎಂಕಲ್ನ ಚಾನಲ್ ಅಪ್ಲೋಡ್ ಮಂತದಲ್ಲ. ಅಪ್ಪ ಎಂಕ್ಲ ಬಗ್ಗೆ ಅಭಿಪ್ರಾಯ ಉಂಡ ಇರಡ?
ಏನವೇ ಮುರನಿ ಪಡಿಪಿರೆ ನಡ್ದೊಂದು ಚಾನಲ್ ತೀಯೆ ಕೋಲಾರ ಸಚೀಂದ್ರ ಭಂಡಾರಿ ಪಾತಿರೊಂದುಲ್ಲೇರು, ಬಾಡೂರು ಗುತ್ತು ಮನೆತನೋಡು ಉಲ್ಲಾರ ನಿಕ್ಲು. ಅಪ್ಪ ಯಾನ್ ಇಂಚೆನೆ ತೂದು ಪಂಡೇನ್ ಎಡ್ಡೆ ಕೆಲಸ ಮಂತೊಂದುಲ್ಲೇರು. ದುಂಬುದ ಪುರಾತನದ ಇಲ್ಲುಲೇನು ಅವು ಎಂಚ ಇತ್ತಲು ಅತಂಡ ತರವಾಡು ಗುತ್ತು ಇಲ್ಲಿ ಎಂಚ ಉಪ್ಪೋಡು ನನ್ಪುನ ಬಗ್ಗೆ ಮಾಹಿತಿ ಬಾರಿ ತೆರೆದು ಕೊರೊಂದುಲ್ಲಾರು. ಅಪ್ಪ ಇಂಚಿನ ಕೆಲಸಗಳು ನಾನಲ ನಿಕ್ಲಿನ ಚಾನಲ್ ಮುಖಾಂತರ ನಡಪಡು. ನಮ್ಮ ದುಂಬುದ ಎಂಚಿನ ಜೀರ್ಣಾವಸ್ಥೆಗೆ ಪೋಂದಿತ್ತನಂಚಿನ ತರವಾಡುಗಳ ಆತನ ಗುತ್ತು ಬಾರಿಕೆಗಳ ಆತನ ಇಂಚಿನ ಗುತ್ತು ಬಾರಿಕೆ ನಮೇಟ್ ಈ ತರವಾಡು ನಾಲ್ ರೀತಿ: ಒಂಜಿ ಬಾರಿಕೆ, ಒಂಜಿ ಗುತ್ತು, ಒಂಜಿ ತರವಾಡು, ಒಂಜಿ ಬೀಡು. ಇಂಚ ನಾಲ್ ರೀತಿ ಆಪುಂಡು. ಅವು ನಾಲ್ ಬಾರಿಕೆಗ್ ಒಂಜಿ ಗುತ್ತು, ನಾಲ್ ಗುತ್ತುಗು ಒಂಜಿ ತರವಾಡು, ನಾಲ್ ತರವಾಡುಗು ಒಂಜಿ ಬೀಡು, ಅಂಚ ಪೋಪುಂಡು.
ಒಂಜಿ ತರವಾಡು. ಅಂದ ಅಂದ.
ಈ ನಮ್ಮ ಪಂಚಾಯತ್, ವಾರ್ಡ್ ಪಂಚಾಯತ್, ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅಂತ ಪೊಯ್ಲೆ ಕಡೆ ದುಂಬುಡಿತಾನೆ ಅಂಚ.
ಅಂದ ಅಂದ. ನಮ್ಮ ತುಳುನಾಡದ ದುಂಬುದ.
ತುಳುನಾಡದ ದುಂಬುದ ಅಂತೂ ಬಾರಿಕೆ, ಗುತ್ತು, ತರವಾಡು, ಬೀಡು.
ಅಂದ ಅಂದ.
ಬೀಡು ಗಂಡ ಒಂಜಿ ಸಾಧಾರಣ ಒಂಜಿ ಗ್ರಾಮಗೂ ಸಂಬಂಧಪಟ್ಟ ಒಂಜಿ ಬೀಡು. ನಾಲ್ ಬಾರಿಕೆ ಬರ್ಪುಂಡು ಐಕ್.
ಅಂದ್ ಅವು ಮಾಗಣೆ ವೈಟ್ ಬರ್ಪುಂಡು ಗೊತ್ತು?
ಮಾಗಣೆ ಅವು ಐನ ಬಗ್ಗೆ ಮಾಗಣೆ ಅಂತೂ ನಮ್ಮ ಈ ನೆಟ್ ಬರ್ಪಣೆ ಇಂಚ.
ಅಂದ ಅಂದ. ಈ ಗುತ್ತುದಮ್ಮ ನೆಟ್ ಬರ್ಪುಣೆ.
ಬರ್ಪಣೆ ಅಂಚ ಅಂಚ ಅಂಚ. ಅವು ಆ ರೀತಿ ನಿಖಲ್ನ ನನ ನನಾತ್ ಇಂಚಿನ ಎಡ್ಡೆ ಎಡ್ಡೆ ಕೆಲಸಗಳು ಪುರಾತನದ್ದು ಜೀರ್ಣೋದ್ಧಾರ ಜೀರ್ಣಾವಸ್ಥೆ ಅಂಚಿನ ತರವಾಡಿನ ನಾಡ್ದು ಬತ್ತದ ಐನು ಪ್ರಸಾರ ಮಾತು ಕೊರ್ದು ನಾನಾತ್ ಒಂತೆ ಎಡ್ಡೆ ಈ ಪಡಿಪಿರೆ ಚಾನಲ್ ನಾನಾತ್ ಅಭಿವೃದ್ಧಿ ಆವಡು. ಐಕ್ ಬೋಡ ಐಕ್ ಎಂಚಿನ ತಡೆಗಳು ಉಂಡನ್ಲ ಐನ್ ನಮ್ಮ ಇಡೀ ಕಡೆ ಸಾನ್ನಿಧ್ಯ ನಂಚಿನ ಸಕಲ ಸಾನ್ನಿಧ್ಯ ಮೂರ್ತಿಗಳ ಶ್ರೀರಕ್ಷೆ ಅದು ಉಪ್ಪಾಡು ನಿಕ್ಲೆಗ್ ನಡ್ದು ಎಂಕ್ಲು ಪ್ರಾರ್ಥನೆ ಬಂದು ರಡ್ಡು ಪಾತಿರುವಂತವೆ.
ಖಂಡಿತ ಸೊಲ್ಮೆಲು, ಮಸ್ತ್ ಸೊಲ್ಮೆಲು. ಎಂಕ್ಲ ಈರ್ನ ಆ ಬಿಸಿತ ಪೊರ್ತುಡು ಇರಿಗೆ ಅವಳೆ ಮೂಲ ಪೋಯರ ಇನಿ ಐತಾರದ ದಿನ ಪೋಯರುಂಡು. ಆ ಪೊರ್ತುಡ್ಲ ಎಂಕ್ಲ ಲೆಪ್ಪುನಗ ಬತ್ತದು ಸಂಪೂರ್ಣವಾದ ಮಾಹಿತಿನ ಎಂಕ್ಲೆಗ್ ತೆರಿಪಾದ ಕೊರಿಯಾರು. ನಮ್ಮ ತೂಪುನಂಚಿನ ಸಬ್ಸ್ಕ್ರೈಬರ್ ಆದಿಪ್ಪು ವ್ಯೂಸ್ ಮಾತ್ರೆಗ್ಲ ಈ ವಿಷಯನ ತೆರಿಪಾದ ಕೊರಿಯಾರ ಅನ್ನೋದು ಪನ್ನೊಂದುಲ್ಲೆ. ಮಸ್ತ್ ಸೊಲ್ಮೇಲು ಎಡ್ಡಾವಡ್ ಈ ಜಾಗೆದ ಸಾನ್ನಿಧ್ಯ ಈರೆಗ್ ಅಂಚನೆ ಈರ್ನ ಕುಟುಂಬಗ್ ಅಂಚನೆ ಮುಲ್ತ ಸಮಿತಿಗೆ ಮಾತ್ರೆಗ್ಲ ಎಡ್ಡೆ ಮಲ್ಪಾಡುದಕ್ಕೆ ಏನೊಂದು ಸೊಲ್ಮೇಲು ಎಡ್ಡೆ. ನಂದುಲೆ ಈ ಕ್ಷೇತ್ರಡ್ ನಿರಂತರವಾದ ಅನ್ನದಾನ ನಡ್ತೊಂದು ಉಂಡು. ಐತ ಮುಖ್ಯ ನಮ್ಮ ಪಂಡ ಭೋಜನ ಶಾಲೆ ಆದುಂಡು. ಆ ಭೋಜನ ಶಾಲೆ ನಡಪವನಂಚ ವಿನಯ್ ಕುಮಾರ್ ಒಟ್ಟಿಗೆ ಅಂಚನೆ ಈ ಕ್ಷೇತ್ರದ ರೂವಾರಿ ಪಂಡ ಉಸ್ತುವಾರಿ ತೂವನರತೆ ಪದ್ಮನಾಭ ಪಂಡದು ಉಕ್ಕಿನಡ್ಕ ಬೇರೆ ಒಬ್ಬ ಅಮ್ಮಟಿ ಒಳ್ಳೆ ನಮ್ಮ ಪಾತಿರ್ಪಾಗ. ನಮಸ್ಕಾರ ಪದ್ಮಣ್ಣ.
ನಮಸ್ತೆ.
ಎಂಚ ತೈರು ಮುಲ್ತ ಮಾತ ಪ್ರತಿಯೊಂದೆಲ್ಲ ಇರುತ್ತ ಒಂದು.
ಅಂದ್ ಯಾನ 2004 ಬೊಕ ಈ ಕ್ಷೇತ್ರಡುಲ್ಲೆ ಪೂರಾ ಕೆಲಸ ಕಾರ್ಯಗಳನ್ನು ಮಂತ ತೂವೊಂದು ಎಡ್ಡೆ ರೀತಿ ಪೋವೊಂದುಂಡು. ಅಂಚನೆ ಜಾತ್ರಾ ಮಹೋತ್ಸವ ಸಂದರ್ಭ ಎಂಕ್ಲೆಗ್ ಬಾರಿ ಕಷ್ಟ ಆಪುಂಡು. ಜನ ಮಸ್ತ್ ಸೇರೊಂದು ಪುನಗ ಅನ್ನದಾನ ಕೊರ್ರ ಬಾರಿ ಕಷ್ಟ ಆಪುಂಡು. ಆ ಐಕ್ ಬಡದ್ ನಮ್ಮ ಒಂಜಿ ಬಾಯ್ಲರ್ದ ಒಂಜಿ ವ್ಯವಸ್ಥೆ ಮಂತ. ಈ ಬಾಯ್ಲರ್ ಅಲ್ಪ ಸೂಪ್ ಆಡ್ದಾನಾಗ ಆ ಸೂಡು ಅಲ್ ಐಕ್ ನೀರು ಕೊರ್ರೆ ಉಂಡು. ಆ ನೀರು ಹಿಡ್ದು ಆವಿ ಅದು ಇಡೆ ಬರ್ಪುಂಡು. ಈ ಆವಿಡೆ ಅಪ್ಪುಂಡು ಈ ಗಂಜಿ ಬೇಯ್ಪುಂಡು, ಅರಿ ಬೈ ಬೈ ಬೇಯೊಂದುಂಡು. ಅವು ಒಂಜಿ ಸಾರಿಡ್ 25 ಕೆಜಿ ಆಪುಂಡು. ಅಪಗ ಟೋಟಲ್ ನಾಲುಂಡು, ನಾಲ್ಕು ಒಂಜಿ ಕ್ವಿಂಟಲ್ ಒಂಜಿ ಸಾರಿಡ್ ಬೇಯ್ಪುಂಡು. ಅಪ್ಪ ಎಂಗ್ಲ ಜಾತ್ರಾ ಮಹೋತ್ಸವ ಸಂದರ್ಭಡ್ ಒಂಜಿ ಪೊರ್ತುಡು ಸಾಧಾರಣ ಒಂಜಿ 15 ಕ್ವಿಂಟಲ್ ಅರಿ ಬೇಯೊಂದುಂಡು. ಅಪ್ಪ ಮಸ್ತ್ ಉಪಕಾರ ಉಂಡು ಅಂಚ.
ಏರೆಗಳ ತೊಂದರೆ ಬತ್ತನ.
ಬತ್ತನಾಕ್ಲೆ ಏತ್ ಬರ್ತದ ಏರ್ ಬತ್ತನ್ಲ ವನಸಿಜ್ಜಿಂದ ಇನಿ ಮುಟ್ಟಲ್ಲ ಬಂತುಜಿ. ಮಾತೆರ್ಲ ಬಾರಿ ಸಂತೋಷಡು ವನಸು ಮಲ್ತು ಬೋಂದುಲ್ಲೇರು. ಅಂಚನೆ ಬಲಿವಾಡದ ವ್ಯವಸ್ಥೆಗೆ ಇರಟ್ಟೆ ವನಸು ಕೊರೊಂದುಲ್ಲ ನಮ್ಮ ಈತ್ ವರ್ಷ ಅಲ್ಲ. ಅಪ್ಪ ಬಾರಿ ಈ ವ್ರತ ಬತ್ತೊಂದು ಮಾತ ಬರೊಂದುಲ್ಲೇರು ಅಂಚನಾಕ್ಲೆ.
ಅಂದ್ ಅವು ಸಂಪೂರ್ಣ ಆಪುಂಡು.
ಅಂದಂದು ಸಂಪೂರ್ಣ ಆಪುಂಡು. ಇರಟ್ಟು ಕೊರ್ನ ಬಾರಿ ಸಂತೋಷಡು ವನಸು ಮಲ್ತು ಹೋಗ್ತಾರೆ. ಅವೇ ರೀತಿ ಬಫೆಟ್ ಬಫೆ ಕೊರ್ರಜ್ಜಿ ಇಂದು ಕುಲ್ಪದೆ.
ಕುಳ್ಳುದು ಇರಟ್ಟೆ.
ಇರಟ್ಟೆ ಕೊರ್ಪ. ಐಕ್ ಬೋರ್ಡ್ ಆಯ್ತು ವ್ಯವಸ್ಥೆ ಬಲ್ಸಿರ ವ್ಯವಸ್ಥೆ ಬಡ್ದು ಸುಮಾರು 75,000 ರೂಪಾಯಿ ಖರ್ಚು ಮಾಡ್ತದೆ. ಗಾಡಿದ ವ್ಯವಸ್ಥೆ ಎಲ್ಲ ಮಲ್ತೊಂದ ಐನ್ಲ ನಮಕ್ ತೋಳಿ. ಅಂಚ ಗಾಡಿ ಮಸ್ತ್ ಇತ್ತ 10 ಜನ ಬೋರ್ಡ್ ಬೋರ್ಡ್ ಇತ್ತಿಂದ ಇತ್ತ 5 ಜನ ನಮ್ ಕೈನ ಸುಧಾರಿಕೆ ಮಲ್ತೊಂದು ಪೋಯರ. ಬಾರಿ ಪೊರ್ಲುಡು ವ್ಯವಸ್ಥೆ ಅವಳ. ಅಂಚನೆ ಕಣಕ್ ಜಾತ್ರೆ ಟೈಮ್ ಒಂಜಿ 15 ಪಿಕಪ್ ಕಣಕ್ ಬೋರ್ಡ್ ಆಪುಂಡು. ಈ ಬಾಯ್ಲರ್ ಆಯ್ನ ಡುಕ್ಕ ಬರೀ 5 ಪಿಕಪ್ ಕಣಕ್ಕಡು ಒಂಜಿ ಜಾತ್ರೆ ಸುಧಾರಿ ಪೇರ ಆತಲ ಮಸ್ತ್ ಉಪಕಾರ ಒಂದುಂಡು ಅಂಚ.
ದೇವರಿನ ಅಲ್ಪಾಟ ಬರಾಡು.
ಅವೇ ಅದೇ ಆ ಶೀತನಾಥ ಕಾಲ ಮುಲ್ತ ಸೇನ್ ಮಂತೊಂದು ಉಪ್ಪಾರು ಅಂಚ. ಮಗ ಏತ್ ವರ್ಷದ ಸುರುಡ್ದೆ ಉಳ್ಳಾರ ಮುಲ್ಪ?
ಒಂಜಿ 2 ವರ್ಷ ಕರಿವು.
2006.
2006 ಬ್ರಹ್ಮಕಲಶದ್ದು ಆ ಸಮಯ ಉಳ್ಳಾರ.
2008 ಬ್ರಹ್ಮಕಲಶ.
ಐಕ್ ದುಂಬೆ ಉಳ್ಳಾರು.
ತುಂಬೆ ಬರೊಂದಿತ್ತೇರಿ. ಬ್ರಹ್ಮಕಲಶ ಆತ ಒಂಜಿ 2 ವರ್ಷ ಬೇತೆ ಜನ ಇತ್ತೇರಿ. ಐಟು ಬುಕ್ಕ ಇಂಬೆರೆ ಪರ್ಮನೆಂಟ್.
ಅಂದ ಎಡ್ಡ ಅವಡಿ ಈರೆಗ್ಲ ಈ ಸೇವೆ ಮನ್ಪುನ ಭಾಗ್ಯ ನರಳ ತಿಕ್ಕಾಡಂದು ಎಂಗ್ಲ ಕೇಂದ್ರ ನರದ ದೀರ್ಘವಾದ ಮುಲ್ಪ ಬೇಲೆ ಮನ್ಪುನ ಈರ್ಲ ಕೊರ್ಲ ರೀತಿಡ್ ನಮ್ಮ ಈ ಮುಲ್ತ ಉಸ್ತುವಾರಿ ಮಂತೊಂದುಲ್ಲೆರ್.
ಅಂದ್.
ಎಡ್ಡ ಅವಾರ್ಡ್ ಆ ಉಳ್ಳಾಲ್ದಿ.
ದೈವ ಎಡ್ಡೆ ಮಲ್ಪಡ್ದಕ್ಕೆ ಏನೊಂದು ಈ ಕ್ಷೇತ್ರದ ಬಗ್ಗೆ ಸಂಪೂರ್ಣ ಮಾಹಿತಿ ಮಾಹಿತಿ ನಮ್ಮ ತೆರೆಯೊಂದು ಬತ್ತ. ಕಜಂಬು ಬಂಡದಾದ ಈ ಕ್ಷೇತ್ರಡ್ ರಡ್ಡ್ ಸಾನ್ನಿಧ್ಯ ನಮ್ಮ ಪನ್ಪ ದುರ್ಗಾ ಪರಮೇಶ್ವರಿ ಅಂಜನೆ ಉಳ್ಳಾಲ್ತಿ ಅಪ್ಪೆ ಅವ್ ನೆತ್ತ ಬಗ್ಗೆ ಎಲ್ಲ ನಮ್ಮ ಕಾರ್ಯದರ್ಶಿ ನಾಯನಂಚಿನ ಸದಾನಂದ ಶೆಟ್ಟಿ ಬೇರೆ ನಮಕ್ ತೆರಿಪಾದ ಕೊರಿಯರು. ಅಂಚನೆ ಈ ವಿಡಿಯೋ ನಿಕ್ಲೆ ಮಾತ್ರ ಇಷ್ಟ ಆದಿಪ್ಪುಂದೆನ್ವೆ ಒಂಜಿ ಲೈಕ್ ಪಡು. ಅಂಚನೆ ಏರು ಮಾತ್ರ ಸಬ್ಸ್ಕ್ರೈಬ್ ಮಂತುಜರ ಆಯ್ನಾತ್ ಬೇಗ ಸಬ್ಸ್ಕ್ರೈಬ್ ಮನ್ಪುಂಡು ಏನಂದಲೆ. ಅಂಚನೆ ಆಯ್ನಾತ್ ಬೇಗ ನಾನೊಂಜಿ ವಿಡಿಯೋ ಟೀ ನಿಕ್ಲೊಂದು ಮುತ್ತಿಕ್ವೆ. ಮಾತ್ರೆಗಳ ಡ್ಯಾವಡ್ ಸೊಲ್ಮೇಲು.